ಒಂದ್ಕಡೆ ಮಳೆ ಬಂದು ನಷ್ಟವಾಗ್ತಿದೆ, ಮತ್ತೊಂದು ಕಡೆ ಮಳೆಯಾಗದೆ ಕಷ್ಟವಾಗ್ತಿದೆ. ರಾಜ್ಯದಲ್ಲೀಗ ಬಿಸಿಲಿನ ತಾಪದ ಜೊತೆಗೆ ವರುಣನ ಪ್ರತಾಪವೂ ಮುಂದುವರೆದಿದೆ.
ತಿಂಗಳಿಗೆ ಒಂದೇ ಸಲ ನೀರು, 28 ದಿನ 25 ದಿನಕ್ಕೆ ಒಮ್ಮೆ ಬಿಡ್ತಾರೆ ನೋಡ್ರಿ ನೀರು.
ಬಾಯಾರಿಕೆ ಇಲ್ಲಿನ ನಲ್ಲಿಗಳಿಗೆ, ಬಿಂದಿಗೆಗಳಿಗೆ, ಜನರಿಗಷ್ಟೇ ಯಾಕೆ, Gadaga ದ ಲಕ್ಷ್ಮೇಶ್ವರ ಪಟ್ಟಣಕ್ಕೂ ಬಾಯಾರಿಕೆ. ತಿಂಗಳಿಗೊಮ್ಮೆಯೂ ಇಲ್ಲಿನ ಜನರಿಗೆ ನೀರು ಪೂರೈಸ್ತಿಲ್ಲ. ಫ್ಲೋರೈಡ್ ಯುಕ್ತ ಬೋರ್ವೆಲ್ ನೀರು ಬಳಸಿ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಸೂರಣಗಿಯಿಂದ ಲಕ್ಷ್ಮೇಶ್ವರಕ್ಕೆ ಪೂರೈಕೆ ಮಾಡ್ತಿದ್ದ ನೀರಿನ ಪೈಪ್ನ ಸಮಸ್ಯೆ ಬಗ್ಗೆ ಪುರಸಭೆ ಗಮನಕ್ಕೆ ತಂದ್ರೂ ಪ್ರಯೋಜನ ಆಗಿಲ್ವಂತೆ.
4 ದಿವಸ ಅಲ್ಲಿ ಮುನ್ಸಿಪಾಲ್ಟಿ ಮುಂದೆ ಕುಂತ್ರೆ ಅವಾಗ ಏನು ಗೊತ್ತಾಕತ್ರಿ ಅವ್ರಿಗೆ ಜನದ ಪರಿಸ್ಥಿತಿ ಹೆಂಗೈತಿ ಏನು ಅಂತ. ಸೌಳ್ನೂರ್ಗೆ ಇದು ಜಳಕ ಮಾಡಿರಿ, ಅಲರ್ಜಿ ಎಲ್ಲ ದವಾಖಾನಿಗೆ ರೊಕ್ಕ ಇಟ್ಟೇವ್ರಿ ನಾವು.
ಇನ್ನು ಸ್ಥಳೀಯ ಶಾಸಕರು ಕೂಡ ಈ ಬಗ್ಗೆ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ.
ಲಕ್ಷ್ಮೇಶ್ವರ ಕುಡಿಯೋ ನೀರಿನ ಬಗ್ಗೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಮಾಡಿ ಅಧಿವೇಶನದಲ್ಲಿಯೂ ಸಹಿತ ಪ್ರಸ್ತಾವನೆ ಸಲ್ಲಿಸಿದ್ರು ಸಹಿತ ಇನ್ನೂವರೆಗೂ ಆ ಕುಡಿಯೋ ನೀರಿಗೆ ಏನು ಲಕ್ಷ್ಮೇಶ್ವರ ಜನತೆಗೆ ಕೊಡಬೇಕಾಗಿತ್ತು ಇನ್ನೂವರೆಗೂ ಕೊಡ್ತಾ ಇಲ್ಲ. 30 ದಿನ ಆದರೂ ಸಹಿತ ವಾರ್ಡ್ಗಳಿಗೆ ನೀರು ಕೊಡಲಿಕ್ಕೆ ಆಗವಲ್ದು, ಸಪ್ಲೈ ಮಾಡಲಿಕ್ಕೆ ಬರ್ತಾ ಇಲ್ಲ. ಇದರಲ್ಲಿ ನಮ್ಮ ಅಧಿಕಾರಿಗಳನ್ನು ಸಹಿತ ಅದರ ನಿರ್ಲಕ್ಷ್ಯ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ಬೆಸ್ಕಾಂ ಮುಂದೆ ಖಾಲಿ ಬಿಂದಿಗೆ ಇರಿಸಿ ಪ್ರತಿಭಟನೆ. ಇನ್ನು ತುಮಕೂರು ಜಿಲ್ಲೆ ಪಾವಗಡದ ಕೆಟಿಹಳ್ಳಿ ಸುತ್ತಮುತ್ತ 15 ದಿನದಿಂದ ಕುಡಿಯೋ ನೀರಿನ ಸಮಸ್ಯೆ. ಪದೇ ಪದೇ ಕರೆಂಟ್ ತೆಗೆಯೋದ್ರಿಂದ ಮೋಟಾರ್ಗಳು ಕೈಕೊಟ್ಟಿವೆ. ಇದರಿಂದ ಆಕ್ರೋಶಗೊಂಡ ಮಹಿಳೆಯರು ಗ್ರಾಮ ಪಂಚಾಯಿತಿ ಮತ್ತು ಮಂಗಳವಾಡ ಬೆಸ್ಕಾಂ ಕಚೇರಿ ಮುಂದೆ ಖಾಲಿ ಬಿಂದಿಗೆಗಳನ್ನ ಇರಿಸಿ ಪ್ರತಿಭಟಿಸಿದ್ರು. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಗ್ರೀನ್ ನೆಟ್ ಅಳವಡಿಕೆ. ರಣರಣ ಬಿಸಿಲು, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ವಾಹನ ಸವಾರರ ಯಾತನೆ ವಿಪರೀತ. ಯಾದಗಿರಿಯಲ್ಲೀಗ 43ರಿಂದ 44 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶವಿದೆ. ಮಹಿಳೆಯರು, ಮಕ್ಕಳು ಸಿಗ್ನಲ್ ಬಳಿ ನಿಲ್ಲೋಕಾಗ್ತಿಲ್ಲ. ವಾಹನ ಸವಾರರ ಈ ಕಷ್ಟ ನೋಡಲಾಗದೆ ಪೊಲೀಸರ ಮನವಿ ಮೇರೆಗೆ ನಗರಸಭೆ ಸಿಗ್ನಲ್ಗಳಲ್ಲಿ ಹಸಿರು ಪರದೆ ಹಾಕಿದೆ.
ಯಾದಗಿರಿ ಜಿಲ್ಲೆಯಲ್ಲಿ ದಿನೇ ದಿನೇ ತಾಪಮಾನ ಜಾಸ್ತಿ ಆಗುತ್ತಿದೆ. ಸದ್ಯ ಈಗ ಯಾದಗಿರಿ ನಗರದ ಹೃದಯ ಭಾಗದಲ್ಲಿರುವಂಥ ಸುಭಾಷ್ ವೃತ್ತದಲ್ಲಿ ಇದ್ದೀನಿ. ಈ ಒಂದು ಸುಭಾಷ್ ವೃತ್ತದಲ್ಲಿ ಸಿಗ್ನಲ್ ಕೂಡ ಅಳವಡಿಸಲಾಗಿದೆ. ಆದರೆ ಸಿಗ್ನಲ್ನಲ್ಲಿ ವಾಹನ ಸವಾರರು ನಿಲ್ಲಬೇಕಾದ್ರೆ ಸಾಕಷ್ಟು ಪರದಾಡುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿತ್ತು.
ಭಾರೀ ಮಳೆಯಿಂದಾಗಿ ಒಡೆದೋಯ್ತು ಕೆರೆ. ಉಕ್ಕೇರಿದೆ, ಧುಮ್ಮುಕ್ಕುತ್ತಿದೆ. ಕಳೆದ 4 ದಿನಗಳಿಂದ ಚನ್ನಗಿರಿಯಾದ್ಯಂತ ಭರ್ಜರಿ ಮಳೆ. ಇದರಿಂದಾಗಿ ಮಲಹಾಳ್ ಕೆರೆ ಒಡೆದು ಹಳ್ಳ ಮತ್ತು ಅಡಕೆ ತೋಟಕ್ಕೆ ನೀರು ನುಗ್ಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. Bureau report, TV9.